Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತೊಂದು ಹೊಸದೊಂದು ನನ್ನ ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟು, ಶೇರ್ ಕೂಡ ಮಾಡಿ. ಯಾರಿಗುಂಟು ಯಾರಿಗಿಲ್ಲ ಇಂಥ ಅದೃಷ್ಟ ಎನ್ ತುಂಬ ಜನಕ್ಕೆ ಮಾತ್ರ ಸಿಗೋದು ಬಿಡಿ. ಅದರಲ್ಲಿ ನಾನು ಒಬ್ಬಳು ಅಂತ ಹೇಳ್ಕೊಂಬೋದು. ಬೆಳಗ್ಗೆ ಹತ್ತು ಗಂಟೆ ಆದರೂ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಇಲ್ಲಿನ ತನಕ ನಿದ್ದೆ ಮಾಡೋದಾ, ಹಿಂಗೆ ಆದರೆ ಉದ್ಧಾರ ಅಂದ್ಕೊಂಡು ನನಗೆ ನಾನೇ ಬೈಕೊಂಡು ಬೆಳಗ್ಗೆ ಎದ್ದು ಬಂದರೆ ನಮ್ಮ ಹುಡುಗಿನೂ ಎದ್ದಿಲ್ಲ. ದಿನ ನಾಲ್ಕು ಗಂಟೆಗೆ ಎದ್ದೊಳ್ತಾ ಇದ್ದವಳು ಇವತ್ತು ಭಾನುವಾರ ಅಂದ್ಬಿಟ್ಟು ಹತ್ತು ಗಂಟೆವರೆಗೂ ಮನಿಕೊಂಡಿದ್ದಾಳೆ. ಸರಿ ಅಂದ್ಬಿಟ್ಟು ಬಂದು ಟೈಮ್ ನೋಡಿದ್ರೆ ಹತ್ತು ಗಂಟೆ ಆಗಿತ್ತು. ಸರಿ ಅಂದ್ಬಿಟ್ಟು ಮುಂದಿನ ಕಾರ್ಯಕ್ರಮ ನೋಡೋಣ ಅಂತ ಅಡುಗೆ ಮನೆ ಬಂದೆ. ಫಸ್ಟು ಅಡುಗೆ ಮನೆ ಬಂದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಆ ಫ್ರೆಶ್ ಕುಡಿಯೋದು ಅಭ್ಯಾಸ. ಹಾಗೆ ಇವತ್ತು ಮಕ್ಕಳು ಕೂಡ ಜೊತೇಲಿರೋದ್ರಿಂದ ಬುಜ್ಜುಗೂ ಸ್ವಲ್ಪ ಕೋಲ್ಡು ಕಾಫು ಇದ್ದೇ ಇರುತ್ತಲ್ಲ ಈ ಥಂಡಿ ಟೈಮಲ್ಲಿ, ಆದ್ದರಿಂದ ಆ ಮಕ್ಕಳಿಗೂ ಕೂಡ ನಾನು ಅಂದ್ಬಿಟ್ಟು ಬುಜ್ಜುಗೂ ಕೂಡ ನಾನು ಆ ಫ್ರೆಶ್ ಕೊಡ್ತಾಯಿದ್ದೀನಿ. ಕಾಫಿ ಟೀ ಬದಲು ಇದನ್ನು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನ ಕೇಳ್ತಾರೆ ಆ ಫ್ರೆಶ್ನ ಇದು ಯಾವುದಿದು, ಹರ್ಬಲೈಫ್ ಯೂಸ್ ಮಾಡ್ತೀರಾ ಅಂತ. ಖಂಡಿತ ನಾನು ಇದೊಂದು ಮಾತ್ರ ಯೂಸ್ ಮಾಡ್ತೀನಿ, ತುಂಬಾ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಈ ಅಫ್ರೆಶಿಗೆ. ಟೀ ಕಾಫಿ ಬದಲು ಇದನ್ನು ಕುಡಿದ್ರೆ ತುಂಬಾ ರಿಲ್ಯಾಕ್ಸ್ ಆಗುತ್ತೆ, ಮೂಡ್ ಫ್ರೆಶ್ ಆಗುತ್ತೆ. ಆ ಟೈಮ್ ನೋಡಿದ್ರೆ ಒಂಬತ್ತುವರೆಗೆ ಎದ್ದಿದ್ದು, ಆಲ್ರೆಡಿ ಹತ್ತು ಗಂಟೆ ಆಗಿದೆ. ಟೈಮ್ ಹೋಗೋದೇ ಗೊತ್ತಾಗಲ್ಲ. ಆಚೆ ಬಂದು ನೋಡಿದ್ರೆ ಫುಲ್ಲು ಶಾಕ್ ಆಯಿತು, ನಾನೇನು ಬೆಂಗಳೂರಲ್ಲಿ ಇದ್ದೀನಾ ಅಥವಾ ಮಡಿಕೇರಿಗೆ ಏನಾದರೂ ಹೋಗ್ಬಿಟ್ವಾ ಅಂತ ನೋಡಿದ್ರೆ ಫುಲ್ಲು ಮಳೆ ಬೀಳ್ತೈತೆ. ನಮ್ಮ ಸೂರ್ಯದೇವರು ಏನಾದರೂ ಎ ಸಿ ಆನ್ ಮಾಡಿಬಿಟ್ಟು ರಿಮೋಟ್ ಕಳ್ಕೊಂಬಿಟ್ನಾ ಅಂತ ಡೌಟ್ ಬಂದ್ಬಿಡ್ತು. ಸರಿ ಏನೋ ಹುಡುಕಿ ರಿಮೋಟ್ ಹುಡುಕಿ ಬೇಗ ಒಂಚೂರು ಬಿಸಿಲು ಕಾಣೋ ಥರ ಮಾಡಿದ್ರಪ್ಪ ಒಳ್ಳೇದು ಅನ್ನಿಸ್ತು. ಆಲ್ರೆಡಿ ಮೂರ್ನಾಲ್ಕು ದಿನದಿಂದ ಇದೇ ಕತೆ ಆಗಿದೆ. ಸರಿ ಅಂದ್ಬಿಟ್ಟು ಟಿಫನ್ ಏನು ಮಾಡಲಿ ಅಂದ್ಬಿಟ್ಟು ಯೋಚನೆ ಮಾಡ್ಕೊತ ಇವ್ರ ಜೊತೆ ಹರಟೆ ಹೊಡ್ಕೊಂಡು ಮಾತುಕತೆ ಆಡಿಕೊಂಡು ತೀಟೆ ಮಾಡಿಕೊಂಡು ಕೂತಿದ್ದೀನಿ. ಕೊನೆಗೂ ಟಿಫನ್ ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡು ಒಳಗೆ ಹೆಂಗಪ್ಪ ಆಚೆ ಹೋಗೋದು ಅಂದ್ಕೊಂಡು ಅಂದ್ಕೊಂಡು ಡಿಸೈಡ್ ಮಾಡಿಬಿಟ್ಟೆ, ಕಾಲು ಸೂಪ್ ತಂದೇ ಬಿಡೋಣ ಅಂದ್ಬಿಟ್ಟು. ಬಿಸಿ ಬಿಸಿಗೆ ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಆದ್ದರಿಂದ ಎಲ್ಲಿ ಏನು ಯಾವಾಗ ಅಂತ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಮಳೆ ಬರೋ ಕಾರಣ. ಆಮೇಲೆ ನಾನು ಇಡ್ಲಿ ಮತ್ತು ಒಂದು ರೈಸ್ ಬಾತು ಮತ್ತು ಕಾಲು ಸೊಪ್ಪು ಫಿಕ್ಸು ಸಂಡೇ ಸಂಡೇ ಅಂದ್ಕೊಂಡು ಅಂದ್ಕೊಂಡು ಚೆನ್ನಾಗೇ ತಿಂತಾಯಿದ್ದೀವಿ. ಸರಿ ಅಂದ್ಬಿಟ್ಟು ಅದೆಲ್ಲ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಇವತ್ತು ಯಾಕೋ ಸೂಪು ಅಷ್ಟು ಇಷ್ಟ ಆಗಲಿಲ್ಲ, ಯಾಕೆ ಏನೋ ಗೊತ್ತಿಲ್ಲ. ಸರಿ ಅಂದ್ಬಿಟ್ಟು ಹಂಗೆ ಮೀಲ್ ಸಾರಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೃದಯ ಅವಳ ಡ್ಯೂಟಿ ಅವಳು ಸ್ಟಾರ್ಟ್ ಮಾಡಿದ್ಲು ಪಾತ್ರೆ ತೊಳೆಯೋಕ್ಕೆ. ಇನ್ನು ನನ್ನ ಡ್ಯೂಟಿ ಇವತ್ತು ಸ್ವಲ್ಪ ಹಳೆ ಬಟ್ಟೆ ಬಟ್ಟೆ ಎಲ್ಲ ತೆಗೆದ್ಬಿಡೋಣ ಅಂದ್ಬಿಟ್ಟು ಇದೆಲ್ಲ ತೆಗೆದ್ಬಿಟ್ಟು ಬುಜ್ಜುನ ಹಟ್ಟದ ಮೇಕೆ ಹತ್ತಿಸ್ಬಿಟ್ಟಿದ್ದೀನಿ. ಇನ್ನು ಇವೆಲ್ಲ ನನ್ನ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದವೆಲ್ಲ ಎತ್ತಿಕ್ಬಿಡೋಣ ಅಂದ್ಕೊಂಡೆ. ಹಳೆವೆಲ್ಲ ಕ್ಲೀನ್ ಮಾಡಿಬಿಟ್ಟು ಬೇರೆಯವ್ರಿಗೆ ಕೊಟ್ಟರು ಕೊಟ್ಬಿಡೋಣ, ಯೂಸ್ ಮಾಡದೇ ಇರೋ ಅಂದ್ಬಿಟ್ಟು ಅದೆಲ್ಲ ಮಾಡಿಕೊಂಡು ಬೆಡ್ಡು ಕವರ್ ಕೂಡ ಚೇಂಜ್ ಮಾಡಿದೆ, ತುಂಬ ದಿನ ಚೇಂಜ್ ಮಾಡಿರಲಿಲ್ಲ ಅಂದ್ಬಿಟ್ಟು. ಸರಿ ಅದನ್ನು ಕ್ಲೀನ್ ಮಾಡ್ತಾ ಮಾಡ್ತಾ ಒಂದು ಕಾಲ್ ಬಂತು. ತುಂಬ ದಿನಗಳ ನಂತರ ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಅವಳು ಮದುವೆಗೆ ಇನ್ವೈಟ್ ಮಾಡೋಕ್ಕೆ. ಅವಳ ಮದುವೆ ಅಲ್ಲ, ಅವ್ರ ತಮ್ಮನ ಮದುವೆಗೆ.
ಸರಿ ಅಂದ್ಬಿಟ್ಟು ಅವಳ ಹತ್ರನೂ ಸ್ವಲ್ಪ ಹೊತ್ತು ಮಾತಾಡಿ ಹರಟೆ ಹೊಡ್ಕೊಂಡು ಕೂತ್ಕೊಂಡು ಸಂಜೆ ಮಧ್ಯಾಹ್ನ ಕೂಡ ಹಾಗೇ ಹೋಯ್ತು. ಆ ವೆದರ್ ನೋಡಿಕೊಂಡು ಟೆರಸ್ ಮೇಲೆ ಹೋಗ್ಬಿಟ್ಟು ಬುಕ್ ಓದೋಣ ಅಂತ ಹೋಗಿ ಕೂತ್ಕೊಂಡೆ. ಆ ತುಂತುರು ಹನಿಯಲ್ಲಿ ಬುಕ್ಸ್ ಓದ್ತಾ ಓದ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, ಸಂಜೆ ಆಗಿದ್ದೂ ಗೊತ್ತಾಗಲಿಲ್ಲ. ಬುಕ್ಸ್ ಓದೋದು ಕುತ್ಕೊಂಡ್ಬಿಟ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನಿಮಗೆ ಯಾವ ಥರ ಯಾವ ಬುಕ್ಸ್ ತುಂಬ ಇಷ್ಟ ಕಮೆಂಟ್ ಮಾಡಿ.